ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ನಲವತ್ತ ಮೂರನೆಯ ಮಂತ್ರವನ್ನು ಗಮನಿಸೋಣ. ಉಪಹೂತಾಹ ಎಂಬ ಮಂತ್ರದ ಋಷಿ ಶಯ್ಯು ಬಾರ್ಹಸ್ಪತ್ಯ, ವಾಸ್ತುಪತಿ ದೇವತೆ, ಭುರಿಕ್ ಜಗತಿ ಛಂದಸ್ಸು, ನಿಷಾದ ಸ್ವರ ಮತ್ತೆ ಆ ಗೃಹಸ್ಥಾಶ್ರಮವನ್ನು ಹೇಗೆ ಸಾಧಿಸಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
उपहूता इह गाव उपहूता अजावयः। अथो अन्नस्य कीलाल उपहूतो गृहेषु नः। क्षेमाय वः साञ्चै प्रपद्ये शिवगुं षग्मग्गुं संयोः संयोः।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಇಹ ಈ ಗೃಹಸ್ಥಾಶ್ರಮದಲ್ಲಿ ಅಥವಾ ಈ ಜಗತ್ತಿನಲ್ಲಿ ಗಾವಹ ಹಾಲು ಕರೆಯುವ ಹಸುಗಳು ಉಪಹೂತಾಹ ಬಳಿಗೆ ಬಂದು ಸೇರಲಿ, ಅಜಾವಯಃ ಮೇಕೆಗಳು ಮತ್ತು ಕುರಿಗಳು ಉಪಹೂತಾಹ ಬಳಿಗೆ ಬಂದು ಸೇರಲಿ, ಅಥೋ ನಂತರ ಅನ್ನಸ್ಯ ಪ್ರಾಣಧಾರಣೆಗೆ ಮತ್ತು ನಿರ್ಬಾಧವಾದ ನಿರ್ಬಾಧವಾದ ಸುಖಕ್ಕೆ ಕಾರಣವಾದ ಅನ್ನದ ಕೀಲಾಲಹ ಉತ್ತಮವಾದ ಅನ್ನಾದಿ ಪದಾರ್ಥಗಳ ಸಮೂಹವು ಉಪಹೂತಃ ಬಳಿಗೆ ಬಂದು ಸೇರಲಿ ಅಥವಾ ಪ್ರಾಪ್ತವಾಗಲಿ. ಗೃಹೇಶು ನಿವಾಸಯೋಗ್ಯವಾದ ಗ್ರಹಗಳಲ್ಲಿ ನಹ ನಮ್ಮ ಕ್ಷೇಮಾಯ ರಕ್ಷಣೆಗಾಗಿ ಅಥವಾ ಕ್ಷೇಮಕ್ಕಾಗಿ, ವಹ ನಿಮ್ಮ ಶಾಂತ್ಯೈ ಸುಖಕ್ಕಾಗಿ, ಶಿವಂ ಕಲ್ಯಾಣವನ್ನು, ಶಗ್ಮಂ ಸುಖವನ್ನು, ಶಯ್ಯೋಹೋ ಸುಖ ಸಾಧಕವಾದ ಕರ್ಮದಿಂದ, ಶಯ್ಯೋಹೋ ಸುಖಪೂರ್ವಕವಾಗಿ, ಪ್ರಪದ್ಯೆ ಗೃಹಸ್ಥಾಶ್ರಮಿಯಾದ ನಾನು ಹೊಂದುತ್ತೇನೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಗೃಹಸ್ಥರು ಈಶ್ವರನ ಉಪಾಸನೆಯನ್ನು ಅವನ ಆಜ್ಞಾಪಾಲನೆಯನ್ನು ಮಾಡಿ ಹಸು, ಆನೆ, ಕುದುರೆ ಮುಂತಾದ ಪಶುಗಳನ್ನು ಭಕ್ಷ್ಯ, ಭೋಜ್ಯ, ಲೇಹ್ಯ, ಚೋಷ್ಯಗಳಾದ ಪದಾರ್ಥಗಳನ್ನು ಸಂಗ್ರಹಿಸಿ ತಮ್ಮ ಮತ್ತು ಇತರರ ರಕ್ಷಣೆಯನ್ನು ಮಾಡಬೇಕು.
ವಿಜ್ಞಾನ, ಧರ್ಮ ಮತ್ತು ಪುರುಷಾರ್ಥ ಅಥವಾ ಪುರುಷ ಪುರುಷ ಪ್ರಯತ್ನಗಳಿಂದ ಐಹಿಕ ಹಾಗೂ ಪಾರಮಾರ್ಥಿಕ ಸುಖಗಳನ್ನು ಸಾಧಿಸಬೇಕು. ಯಾರು ವಿಶೇಷವಾಗಿ ಗೃಹಸ್ಥರು ಯಾರೂ ಸೋಮಾರಿತನದಿಂದ ಇರಬಾರದು. ಪುರುಷ ಪ್ರಯತ್ನಶೀಲರಾಗಿ ಧರ್ಮದಿಂದ ಚಕ್ರವರ್ತಿ ರಾಜ್ಯ ಮುಂತಾದವುಗಳನ್ನು ಸಂಪಾದಿಸಿ, ರಕ್ಷಿಸಿ, ಅಭಿವೃದ್ಧಿಪಡಿಸಿ ಸುಖಗಳನ್ನು ಪಡೆಯುವ ಮನುಷ್ಯರೇ ಶ್ರೇಷ್ಠರಾದವರೆಂದು ಪರಿಗಣಿಸಲ್ಪಡುತ್ತಾರೆಯೇ ಹೊರತು ಇತರರಲ್ಲ. ಇಲ್ಲಿ ಗಮನಿಸಿದರೆ ಸನಾತನ ಸಂಪ್ರದಾಯವು ಹಿಂದಿನಿಂದಲೂ ಕೂಡ ಹಣ ಗಳಿಸುವುದನ್ನು ತಪ್ಪು ಎಂದು ಎಂದೂ ಹೇಳಿಲ್ಲ. ಆದರೆ ತಾನು ಗಳಿಸುವ ಹಣವೇ ಇರಲಿ ಅಥವಾ ತನ್ನ ಕಾಮನೆಗಳೇ ಇರಲಿ, ಅವು ಧರ್ಮಪೂರ್ವಕವಾಗಿರಬೇಕು. ಅಧರ್ಮ ಮಾರ್ಗವನ್ನು ಹಿಡಿದು ಹಣವನ್ನು ಗಳಿಸಬಾರದು. ಹಾಗೆಯೇ ಗಳಿಸಿದ ಹಣವನ್ನು ಧರ್ಮ ಮಾರ್ಗದಲ್ಲಿಯೇ ಅದನ್ನು ಖರ್ಚು ಮಾಡಬೇಕು. ಹಾಗೂ ಇಡೀ ಸಮಾಜದ ಪೋಷಣೆಗೂ ಕೂಡ ತನ್ನ ಸಂಸಾರಕ್ಕಷ್ಟೇ ಸೀಮಿತವಾಗಿರದೆ ಸಮಾಜದ ಪೋಷಣೆಗಾಗಿಯೂ ಸಮಾಜದ ವಿದ್ವಜ್ಜನರ ಹಾಗೂ ಸಮಾಜದ ಉನ್ನತಿಗಾಗಿಯೂ ಆ ಹಣವನ್ನು ಖರ್ಚು ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.